ಚಿತ್ರದುರ್ಗ:ತಾಲೂಕಿನ ಹಾಯ್ಕಲ್ ಗ್ರಾಮದಲ್ಲಿ 12ನೇ ವರ್ಷದ ಶ್ರೀ ರಾಮಲಿಂಗೇಶ್ವರ ರಥೋತ್ಸವ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಯಿತು. ಶ್ರೀ ರಾಮಲಿಂಗೇಶ್ವರ ರಥೋತ್ಸವ ಸಾಯಂಕಾಲ 4:50ಕ್ಕೆ ಚಾಲನೆ ನೀಡಲಾಯಿತು. ರಥ ಪಾದಗಟ್ಟೆವರೆಗೂ ಹೋಗಿ ದೇವಸ್ಥಾನದ ಮುಂದೆ ವಾಪಸ್ಸಾಯಿತು. ಹೂಮಾಲೆಗಳಿಂದ ರಥೋತ್ಸವವನ್ನು ಒಂದು ಅಲಂಕರಿಸಲಾಗಿತ್ತು. ಭಕ್ತರು ಹಣ್ಣು ಕಾಯಿಯನ್ನು ಸಮರ್ಪಿಸಿದರು. ಶ್ರೀ ರಾಮಲಿಂಗೇಶ್ವರರಿಗೆ ಜಯಘೋಷವನ್ನು ಹಾಕಿದರು. ರಥೋತ್ಸವಕ್ಕೆ ಶ್ರೀ ರಾಮಲಿಂಗೇಶ್ವರ ವಿಗ್ರಹವನ್ನು ಇಡಲಾಯಿತು. ಹಾಯ್ಕಲ್ ಗ್ರಾಮದ ಮುಖಂಡ ಎಲ್ ನಾಗರಾಜ್ ರೆಡ್ಡಿ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಇನ್ನು ರಥೋತ್ಸವ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಡೊಳ್ಳು ಕುಣಿತ, ತಮಟೆ ಮೆರವಣಿಗೆ ಮೂಲಕ ದೇವಸ್ಥಾನಕ್ಕೆ ಆಗಮಿಸಿತು. ಅನೇಕ ಯುವಕರು, ಆ ಒಂದು ಸುತ್ತಮುತ್ತಲಿನ ಭಕ್ತಾದಿಗಳು ಆಗಮಿಸಿ ದೇವರ ದರ್ಶನವನ್ನು ಪಡೆದರು ಹಾಗೂ ಯುವಕರು ರಥೋತ್ಸವ ಸಾಗ್ತಾ ಇರುವ ಮುಂದೆ ಕುಣಿದು ಕುಪ್ಪಳಿಸಿದರು. ಸಂದರ್ಭದಲ್ಲಿ L Nagaraj Reddy, KG Lokesh Reddy, Venkatesh Reddy, BR Bihar Ravishankar Reddy, Kotla Sunil, AP Nagaraj Reddy, KN Jagannath Reddy, Kotla Srinivas Reddy, Rajappa Belagatta, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪಾಲಯ್ಯ ಮಲ್ಲೇಶಪ್ಪ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.